ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 57. ಶಕ್ತಿ, ನೀನು ಸರ್ನ ಕರ್ಕೊಂಡು ಮನೆಗೆ ಹೋಗಿರು ಎಂದವ ಅವಸರದಲ್ಲಿದ್ದ. ಕಾರ್ ಕೇಶವನ ಮನೆಯ ಮುಂದೆ ನಿಂತಿತ್ತು. ಕೇಶವ ಮನೆಯ ಬಾಗಿಲು ತೆಗೆದ ಕೆಳಗಿಳಿದು. ನೀನು? ಕೇಳಿದಳು ಶಕ್ತಿ. ನನಗೆ ಕೆಲಸ ಇದೆ, ಮುಗಿಸ್ಕೊಂಡು ಬರ್ತೀನಿ ಮನೆಗೆ ಎಂದವ ಕೇಶವ ತಂದ ಬೈಕ್ ಕೀ ಹಿಡಿದು ತನ್ನ ಬೈಕ್ ಹತ್ತಿ ಹೊರಟು ಹೋದ. ಅವ ಹೋದ ದಾರಿಯನ್ನೇ ನೋಡಿದ ಶಕ್ತಿಗೆ ಕೊಂಚ ಬೇಸರವಾದರೂ ಏನೂ ಮಾಡಲಾಗದ ಪರಿಸ್ಥಿತಿ. ಸರ್, ಸಂಜೆ 6 ಗಂಟೆಗೆ ಅವರಕ್ಕ ಪೊಲೀಸ್ಗೆ ಕಾಲ್ ಮಾಡಿ ಹೇಳಿದ್ದಾರೆ. ಅವರೇ ಮೊದಲು ನೋಡಿದ್ದು. ನಿದ್ದೆ ಮಾತ್ರೆ ತಗೊಂಡಿದ್ದಾರೆ ಸರ್ ಎಂದ ಮಲ್ಲಿಕಾರ್ಜುನ ನಡೆದಿರುವ ಸೂಸೈಡ್ ಮಾಹಿತಿ ಕೊಡುತ್ತಿದ್ದ ಬಂದ ಶಿವನಿಗೆ. ಅವ ನತಾಶಾಳ ಅಪಾರ್ಟ್ಮೆಂಟ್ ತಲುಪಿದ್ದ. ಸಮಯ ಆಗಲೇ ರಾತ್ರಿಯ 7:30 ಆಗಿತ್ತು. ಈಗ ಏನು ಪ್ರೊಸೀಜರ್ ನಡೀತಿದೆ? ಮೆಟ್ಟಿಲು ಹತ್ತುತ್ತ ಕೇಳಿದ. ಫಾರೆನ್ಸಿಕ್ ಟೀಮ್ ಇದೆ ಸರ್ ಒಳಗಡೆ ಎಂದ ಮಲ್ಲಿಕಾರ್ಜುನನ ಮಾತು ಕೇಳುತ್ತ ಶಿವ ಮನೆಯ ಒಳಗೆ ಕಾಲಿಟ್ಟ. ಫೇಮಸ್ ಸೀರಿಯಲ್ ಆಕ್ಟರ್ ನತಾಶಾ ಅವಳ ಹೆಸರು. ಅವಳು ಮಾಡಿದ ಮೊದಲ ಸೀರಿಯಲ್ನಿಂದಾಗಿ ಎಲ್ಲರ ಮನೆ ಮಾತಾಗಿದ್ದಳು. ಈಗ ಅವಳು ನಟಿಸುತ್ತಿರುವ ಎರಡನೇ ಸೀರಿಯಲ್ ಪ್ರತಿದಿನ ಪ್ರಸಾರವಾಗುತ್ತಿತ್ತು. ಅವಳ ಸೂಸೈಡ್ ಸುದ್ದಿ ಈಗ ಎಲ್ಲ ನ್ಯೂಸ್ ಚಾನೆಲ್ಗಳಲ್ಲಿ ಬ್ರೇಕಿಂಗ್ ನ್ಯೂಸ್ ಆಗಿತ್ತು. ಮೊದಲು ನತಾಶಾಳ ಕೋಣೆಗೆ ಹೋದ ಶಿವ ಎಲ್ಲವನ್ನೂ ಗಮನಿಸುತ್ತ ನಿಂತ. ಕೆಂಪು ಬಣ್ಣದ ತುಂಡುಡುಗೆ ತೊಟ್ಟವಳು ಹೆಣವಾಗಿ ಬಿದ್ದಿದ್ದಳು ಮಂಚದ ಮೇಲೆ. ಅವಳ ಮೈ ಮೇಲೆ ನೀರು ಚೆಲ್ಲಿದ್ದರ ಗುರುತಿತ್ತು. ಅವಳ ತಲೆಯ ಬಳಿ ಇದ್ದ ಹಾಸಿಗೆ ಕೂಡ ಒದ್ದೆ ಆಗಿತ್ತು. ಒಂದೆರಡು ನಿದ್ದೆ ಮಾತ್ರೆಗಳು ಬಿದ್ದಿದ್ದವು ಅವಳ ತಲೆಯ ಬಳಿ. ಬಂದಿದ್ದ ಶಿವನ ಡಿಪಾರ್ಟ್ಮೆಂಟ್ನ ಟೀಮ್ ತಮ್ಮ ಕೆಲಸ ಮಾಡುತ್ತಿದ್ದರು. ಒಬ್ಬ ಫೋಟೋ ತೆಗೆಯುತ್ತಿದ್ದ. ಒಂದಿಬ್ಬರು ಅಲ್ಲಿ ಮತ್ತೇನಾದರೂ ಸುಳಿವು ಸಿಗಬಹುದೇ ಎಂದು ಕೈಯಲ್ಲಿ ಭೂತಗನ್ನಡಿ ಹಿಡಿದು ಹುಡುಕಾಡುತ್ತಿದ್ದರು. ಮತ್ತಿಬ್ಬರು ಮನೆಯನ್ನು ಹುಡುಕಾಡುತ್ತಿದ್ದರು. ಒಂದು ಮೂಲೆಯಲ್ಲಿ ಆಕೆಯ ಅಕ್ಕ ಭಾವ ಅಳುತ್ತ ನಿಂತಿದ್ದರು. ಬಾಡಿನ ಯಾರೂ ಟಚ್ ಮಾಡಿಲ್ಲ ತಾನೆ? ಕೇಳಿದ ಅಲ್ಲಿದ್ದವರನ್ನು. ಇಲ್ಲ ಸರ್ ಎಂದ ಒಬ್ಬ. ಒಮ್ಮೆ ತೀಕ್ಷ್ಣವಾಗಿ ನತಾಶಾಳ ಡೆಡ್ ಬಾಡಿ ಗಮನಿಸಿ ಅವಳ ಅಕ್ಕ ಭಾವ ನಿಂತಿದ್ದಲ್ಲಿ ಬಂದವ, ನಿಮ್ಮ ಜೊತೆ ಮಾತಾಡಬೇಕು ಬನ್ನಿ ಎಂದು ಆ ಕೋಣೆಯಿಂದ ಹೊರಬಂದ. ಅವರು ಅಳುತ್ತಲೇ ಶಿವನ ಹಿಂದೆ ಬಂದರು. ಕೂತ್ಕೊಳ್ಳಿ ಎಂದ ಅಲ್ಲಿದ್ದ ಸೋಫಾದಲ್ಲಿ. ನಿಮ್ಮ ಹೆಸರು? ಕೇಳಿದ ಇಬ್ಬರನ್ನು. ಅವಳ ಅಕ್ಕ ತುಂಬ ಅಳುತ್ತಿದ್ದಳು. ಇಬ್ಬರೂ ಮಾತನಾಡಲಿಲ್ಲ. ನೋಡಿ, ನಿಮ್ಮ ಸಿಚುಯೇಷನ್ ನನಗೆ ಅರ್ಥ ಆಗುತ್ತೆ. ಆದರೆ ನಮ್ಮ ಕರ್ತವ್ಯ ನಾವು ಮಾಡಲೇಬೇಕು ಅಲ್ವಾ ಎಂದಾಗ ಅವಳ ಭಾವ, ನನ್ನ ಹೆಸರು ವಸಂತ್ ಸರ್, ಇವಳು ನನ್ನ ಹೆಂಡತಿ ಗೀತಾ ಎಂದ. ನತಾಶಾ ಸೂಸೈಡ್ ಮಾಡ್ಕೊಳ್ಳೋಕ್ಕೆ ಕಾರಣ ಏನಾದರೂ ಇತ್ತಾ? ಅವರು ಏನಾದರೂ ತೊಂದರೆಯಲ್ಲಿದ್ದರಾ?
ಅವಳು ಸೂಸೈಡ್ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಸರ್. ಅವಳಿಗೆ ಸಾಯೋದಕ್ಕೆ ಕಾರಣನೇ ಇರಲಿಲ್ಲ. ತುಂಬ ಜಾಲಿ ಹುಡುಗಿ ಅವಳು ಎಂದ ವಸಂತ್. ನಿಮಗೆ ಮಾಹಿತಿ ಹೇಗೆ ಸಿಕ್ತು ಇವರಿಗೆ ಹೀಗಾಗಿದೆ ಅಂತ? ಅವಳ ಫ್ರೆಂಡ್ ನಮಗೆ ಕಾಲ್ ಮಾಡಿದ್ಲು ಸರ್. ನತಾಶಾ ಕಾಲ್ ರಿಸೀವ್ ಮಾಡ್ತಿಲ್ಲ ಯಾಕೆ ಅಂತ. ಆಗ ನಾವು ಇವಳಿಗೆ ತುಂಬ ಸರಿ ಕಾಲ್ ಮಾಡಿದ್ವಿ. ನಮ್ಮ ಕಾಲ್ನು ರಿಸೀವ್ ಮಾಡದಿದ್ದಾಗ ನಮಗೆ ಯಾಕೋ ಭಯ ಆಯಿತು ಸರ್. ನೋಡೋಕೆ ಅಂತ ಬಂದಾಗ ಹೀಗೆಲ್ಲ ಆಗಿಬಿಟ್ಟಿತ್ತು ಎಂದ ವಸಂತ್ ಉತ್ತರಿಸಿದ. ಬಾಗಿಲು ಓಪನ್ ಇತ್ತಾ ನೀವು ಬಂದಾಗ? ಹೌದು ಸರ್. ಅವರಿಗೆ ಯಾರಾದರೂ ಆಗದೇ ಇರೋರು ಇದ್ದಾರಾ? ಅವನನ್ನೇ ನೋಡುತ್ತಾ ಕೇಳಿದ. ಇಲ್ಲ ಸರ್, ಹಾಗೇನಿಲ್ಲ. ಅವಳು ಎಲ್ಲರ ಜೊತೆ ಫ್ರೆಂಡ್ ಥರ ಇದ್ಲು. ಯಾರಿಗೂ ನೋವು ಮಾಡ್ತಿರಲಿಲ್ಲ. ಗೀತಾ, ನಿಮ್ಮ ಜೊತೆ ಹೇಗಿದ್ರು ನಿಮ್ಮ ತಂಗಿ? ನೇರವಾಗಿ ಗೀತಾಳನ್ನೇ ಕೇಳಿದ ವಸಂತ್ ಮಾತನಾಡುವುದು ಬೇಡವೆಂದು. ಅವಳ ಜೊತೆ ಎಂದು ಮಾತನಾಡಲು ಬಂದ ವಸಂತನಿಗೆ ಕೈ ಅಡ್ಡ ಹಿಡಿದು ಅವರು ಮಾತಾಡಲಿ ಎಂದ. ಚೆನ್ನಾಗಿದ್ಲು ಸರ್. ಅಪ್ಪ ಅಮ್ಮ ಇಲ್ಲ ಅಂತ ನನ್ನನ್ನು ತುಂಬ ಹಚ್ಕೊಂಡಿದ್ಲು. ಯಾವುದನ್ನು ನನ್ನನ್ನು ಕೇಳದೆ ಮಾಡ್ತಿರಲಿಲ್ಲ ಅಳುತ್ತಲೇ ಹೇಳಿದಳು ಆಕೆ. ಒಬ್ಬರೇ ಇರ್ತಿದ್ರ ಮನೆಯಲ್ಲಿ? ಕೇಳಿದವನಿಗೆ ಹೌದೆಂಬಂತೆ ಕಣ್ಣೊರೆಸುತ್ತಾ ತಲೆ ಆಡಿಸಿದಳು. ಮನೆ ಕೆಲಸಕ್ಕೆ ಯಾರನ್ನಾದರೂ ಇಟ್ಟಿದ್ರಾ? ಹಾಂ ಸರ್, ಒಬ್ಬಳು ಆಂಟಿ ಇದ್ಲು. ಅವಳು ಬೆಳಗ್ಗೆ 10 ಗಂಟೆ ಒಳಗೆ ಬಂದು ಕೆಲಸ ಮುಗಿಸಿ ಹೋಗ್ತಿದ್ಲು. ಅವಳ ಉತ್ತರ ಕೇಳಿದವ ಮತ್ತೇನೂ ಪ್ರಶ್ನೆ ಕೇಳದೆ ಮೇಲೆದ್ದು ಬಾಡಿನ ಪೋಸ್ಟ್ಮಾರ್ಟಮ್ ಕಳಿಸಿ ಮಲ್ಲಿಕಾರ್ಜುನ್ ಎಂದು ಮತ್ತೆ ಮನೆಯನ್ನು ಗಮನಿಸಲು ನಿಂತ. ಆಕ್ಟರ್ ನತಾಶಾ ಸೂಸೈಡ್. ನಿಜ ಜೀವನದಲ್ಲಿ ಜೀವನ ಕಟ್ಟಿಕೊಳ್ಳಲಾಗಲಿಲ್ಲವೇ? ಹೀಗೆ ಹೆಡ್ಲೈನ್ಸ್ಗಳ ಜೊತೆಗೆ ಅವಳ ಒಂದೆರಡು ಚಿತ್ರಗಳನ್ನು ತೋರಿಸುತ್ತಿದ್ದರು ನ್ಯೂಸ್ ಚಾನೆಲ್ಗಳು. ಅದನ್ನೇ ನೋಡುತ್ತಾ ಕುಳಿತಿದ್ದಳು ಶಕ್ತಿ ಕೋಣೆಯಲ್ಲಿ. ಸಮಯ ರಾತ್ರಿಯ 10 ಗಂಟೆಯಾಗಿತ್ತು. ಇನ್ನೂ ಎಷ್ಟೊತ್ತಿಗೆ ಬರ್ತಾನೋ ಇವನು? ಕಾಲ್ ಮಾಡ್ಲಾ? ಏನಾದರೂ ಕೆಲಸದಲ್ಲಿ ಇದ್ದರೆ? ಹೀಗೆ ಯೋಚಿಸುತ್ತಾ ತಲೆಯನ್ನು ದಿಂಬಿಗಿಟ್ಟಳು. ಶಿವ ಅಂದು ತನಗೆ ಕೊಟ್ಟ ಸುಂದರ ಉಡುಗೊರೆ ಎದೆಯ ಮೇಲಿತ್ತು. ಅದನ್ನು ಕೈಯಲ್ಲಿ ಹಿಡಿದು ಅದನ್ನೇ ನೋಡಿದಳು. ತುಂಬ thanks Shiva, ನನಗೆ ತುಂಬ ಖುಷಿಯಾಗಿದೆ ಇವತ್ತು. ಆದರೆ ಆ ಖುಷಿನ ಹಂಚ್ಕೊಳ್ಳೋಕ್ಕೆ ನೀನೇ ಇಲ್ಲ ನನ್ನ ಜೊತೆ. ಪ್ಲೀಸ್ ಬೇಗ ಬಾ ಎಂದುಕೊಂಡವಳು ಟಿವಿ ನೋಡುತ್ತಾ ಕುಳಿತಿದ್ದಳು ಅವನ ದಾರಿಯನ್ನೇ ಕಾಯುತ್ತ. 11 ಗಂಟೆಯಾದರೂ ಸುಳಿವಿಲ್ಲದವನಿಗೆ ಕರೆ ಮಾಡದೇ ಇರಲಾಗಲಿಲ್ಲ ಅವಳಿಗೆ. ಇಷ್ಟೊತ್ತಾದರೂ ಏನು ಮಾಡ್ತಿದ್ದಾನೆ ಇವನು ಎಂದುಕೊಳ್ಳುತ್ತಾ ಫೋನ್ ಹಿಡಿದು ಕಾಲ್ ಮಾಡಿದಳು. ಇನ್ನೂ ಎಷ್ಟೊತ್ತಾಗುತ್ತೆ ಶಿವ? ಪ್ರೀತಿಯಿಂದ ಕೇಳಿದಳು. ನಾನು ಬರೋದು ಲೇಟ್ ಆಗುತ್ತೆ ಶಕ್ತಿ, ನೀನು ಮಲಗು ಎಂದವ ಕೆಲಸದಲ್ಲಿಯೇ ಇದ್ದ ಇನ್ನು. ಇಲ್ಲಿಯೇ ಬಾ ಎಷ್ಟೇ ಲೇಟಾದರೂ ಎಂದವಳ ಮಾತಿಗೆ ನಗುತ್ತಲೇ ಸರಿ ಎಂದವ ಕಾಲ್ ಕಟ್ ಮಾಡಿದ್ದ. ಅವನ ಧ್ಯಾನದಲ್ಲಿಯೇ ಮುಳುಗಿದವಳು ಟಿವಿ ನೋಡುತ್ತಲೇ ನಿದ್ದೆ ಹಚ್ಚಿದ್ದಳು. ನಾಳೆನೇ ಫಾರೆನ್ಸಿಕ್ ರಿಪೋರ್ಟ್ ಬೇಕು ಅಂತ ಹೇಳಿ ಮಲ್ಲಿಕಾರ್ಜುನ್. ಹಾಗೆ ಅವಳ ಫ್ರೆಂಡ್ ಯಾರೋ ಕಾಲ್ ಮಾಡಿದ್ಲು ಅಂದ್ರಲ್ಲ, ಅವಳ ನಂಬರ್ ಜೊತೆಗೆ ಕೆಲಸದವಳ ನಂಬರ್ ತಗೊಳ್ಳಿ. ನಾಳೆ ಭೇಟಿ ಮಾಡೋಣ ಅವರನ್ನು. ನತಾಶಾ ಫೋನ್, ಲ್ಯಾಪ್ಟಾಪ್ ಎಲ್ಲನೂ ತಗೊಂಡಿರಿ. ಬೆಳಗ್ಗೆ ನೋಡೋಣ ಅದನ್ನೆಲ್ಲ ಎಂದವ ನತಾಶಾಳ ದೇಹವನ್ನು ಅಲ್ಲಿಂದ ಕಳುಹಿಸಿಯೇ ಮನೆಯ ದಾರಿ ಹಿಡಿದಿದ್ದ. ಸಮಯ 12:30 ಮನೆಗೆ ಬಂದಾಗ.
ಬೆಲ್ ಬಾರಿಸದೆ ಫೋನ್ ಹಿಡಿದು ಶಕ್ತಿಗೆ ಕರೆ ಮಾಡಿದ. ನಿದ್ದೆಯಲ್ಲಿದ್ದ ಶಕ್ತಿ ಕಾಲ್ ರಿಸೀವ್ ಮಾಡಿ ಕಿವಿಗಿಟ್ಟಳು. ಅವ ಬಾಗಿಲು ತೆಗಿ ಎಂದಾಗ ಕೆಳಗಿಳಿದು ನಡೆದಳು ಅವನನ್ನು ಕಾಣುವ ಖುಷಿಯಲ್ಲಿ. ಬಾಗಿಲು ತೆಗೆದಾಗ ಸುಸ್ತಾಗಿದ್ದ ಅವನ ಮುಖ ಇವಳನ್ನು ನೋಡಿ ಅರಳಿತ್ತು. ಅವನನ್ನು ಕಂಡ ಇವಳ ನಿದ್ದೆ ಹಾರಿ ಹೋಗಿತ್ತು. ಸಾರಿ ಶಕ್ತಿ, ಮಲಗಿದ್ದೆ ನೀನು, ನಾನು ಎಬ್ಸಿದೆ ಎಂದ ಅವಳ ಹಿಂದೆ ಹೆಜ್ಜೆ ಇಡುತ್ತ. ಹಾಂ, ಊಟ ಮಾಡಿದ್ಯಾ? ಕೇಳಿದಳು ನಿದ್ದೆಗಣ್ಣನ್ನು ಒರೆಸುತ್ತ. ಇಲ್ಲ, ಆದರೆ ಮೊದಲು ಸ್ನಾನ ಮಾಡಬೇಕು ನಾನು ಎಂದ ತನ್ನ ಅಂಗಿಯ ಗುಂಡಿ ಬಿಚ್ಚುತ್ತ. ಇಷ್ಟೊತ್ನಲ್ಲಿ? ಅವನನ್ನೇ ನೋಡುತ್ತ ಕೇಳಿದಳು. ಹಾಂ, ಹೋಗಿದ್ದು ಡೆಡ್ ಬಾಡಿ ನೋಡೋದಕ್ಕೆ ಅಲ್ವಾ ಎಂದವ ಮೆಟ್ಟಿಲು ಹತ್ತಿದ. ಶಕ್ತಿ ಅಡುಗೆ ಮನೆಗೆ ನಡೆದು ಅಡುಗೆ ಬಿಸಿ ಮಾಡಿ ತಟ್ಟೆಯಲ್ಲಿ ಊಟ ಹಾಕಿಕೊಂಡು ಕೋಣೆಗೆ ಬಂದು ಕುಳಿತಳು. ಅವಳು ಬಂದ 5 ನಿಮಿಷಕ್ಕೆ ಶಿವ ಬಾತ್ರೂಮಿನಿಂದ ಟವಲ್ ಸುತ್ತಿಕೊಂಡು ಹೊರಬಂದ. ಟಿವಿ ಹಾಗೇ ಉರಿತಿದೆ, ಹಚ್ಚಿಟ್ಟು ಹಾಗೆ ಮಲಗಿದ್ದೇನು ಎಂದ ಕಬೋರ್ಡಿನಿಂದ ಬಟ್ಟೆ ತೆಗೆದು. ಹಾಂ, ನೋಡ್ತಿದ್ದೆ, ಹಾಗೆ ನಿದ್ದೆ ಹತ್ತಿದೆ ಎಂದಳು ಆಕಳಿಸುತ್ತ. ನೀನು ಮಲಗು ಶಕ್ತಿ, ನಾನು ಊಟ ಮಾಡಿ ಮಲಗ್ತೀನಿ. ನನಗೂ ಹೊಟ್ಟೆ ಹಸಿತಿದೆ ಶಿವ ಎಂದವಳು ಬಾತ್ರೂಮಿಗೆ ನಡೆದಳು. ನೀನು ಊಟ ಮಾಡಿಲ್ವಾ? ಅವ ಆಶ್ಚರ್ಯದಿಂದ ಕೇಳಿದಾಗ ಉತ್ತರಿಸಲಿಲ್ಲ ಅವಳು. ಅವ ನೈಟ್ ಪ್ಯಾಂಟ್ ತೊಟ್ಟು ಸೋಫಾದಲ್ಲಿ ಕುಳಿತ ಊಟದ ತಟ್ಟೆ ಹಿಡಿದು. ನಿಮಿಷದಲ್ಲಿ ಮುಖ ತೊಳೆದು ಹೊರಬಂದವಳು ಅವನ ಸುಂದರತೆಗೆ ಸೋತವಳೇ. ಅವ ಅಂಗಿ ಹಾಕದೆ ಟಿವಿ ನೋಡುತ್ತ ಕುಳಿತಿದ್ದ. ನೀನು ಊಟ ಮಾಡಿಲ್ವಾ? ಕೇಳಿದ ಅವಳನ್ನೇ ನೋಡುತ್ತ. ಇಲ್ಲ, ನಿನಗೋಸ್ಕರ ವೇಟ್ ಮಾಡ್ತಿದ್ದೆ ಎಂದವಳು ಮುಖ ಒರೆಸಿ ಅವನ ಪಕ್ಕದಲ್ಲಿ ಕುಳಿತಳು. ನನಗೋಸ್ಕರ ಊಟಕ್ಕೆ ಕಾಯಬೇಡ ಶಕ್ತಿ, ನಾನು ಬರೋದು ಒಂದೊಂದು ಸಾರಿ ಇದಕ್ಕಿಂತ ಲೇಟ್ ಆಗ್ಬೋದು. ಹೊಟ್ಟೆ ಹಸಿವು ತಡೆಯೋಕ್ಕಾಗದೆ ಹೊರಗಡೆನೂ ಊಟ ಮಾಡ್ತೀನಿ ಒಮ್ಮೊಮ್ಮೆ. ಬಾ ಈಗ ನಾನೇ ಊಟ ಮಾಡಿಸ್ತೀನಿ ನಿನಗೆ ಎಂದವನ ಮಾತಿಗೆ ನಾಚಿಕೆ ಅವಳಿಗೆ. ಬೇಡ, ನಾನೇ ಊಟ ಮಾಡ್ತೀನಿ ಎಂದಳು ತಟ್ಟೆ ಹಿಡಿದು. ಹಾಗಾದರೆ ನೀನೇ ನನಗೆ ಊಟ ಮಾಡಿಸು ಎಂದವ ಟಿವಿಯ ರಿಮೋಟ್ ಹಿಡಿದ. ಮರು ಮಾತನಾಡದೆ ಶಕ್ತಿ ಚಪಾತಿಗೆ ಪಲ್ಯ ಹಚ್ಚಿ ಅವನ ಬಾಯಿಯತ್ತ ಹಿಡಿದಳು. ಅವಳನ್ನು ನೋಡಿ ಮೊದಲು ನಕ್ಕವ ಬಾಯಿ ತೆರೆದ. ಶಕ್ತಿ ಕೂಡ ನಾಚುತ್ತಲೇ ತಿನ್ನಿಸಿದಳು. ಸಪ್ಲೈಯರ್ ಹೆಂಡ್ತಿ ತುಂಬ ಬದಲಾಗಿದ್ದಾಳೆ ಎಂದ ಅವಳನ್ನೇ ನೋಡಿ. ಈಗ ಪೊಲೀಸ್ ಹೆಂಡ್ತಿ ಅಲ್ವಾ ಅದಕ್ಕೆ ಎಂದವಳು ಅವನಿಗೆ ತಿನ್ನಿಸುತ್ತಾ ತಾನು ತಿಂದು ಮುಗಿಸಿದಳು. ಅವ ಒಂದಾದ ಮೇಲೊಂದು ಟಿವಿಯ ಚಾನಲ್ ಬದಲಾಯಿಸುತ್ತಾ ನ್ಯೂಸ್ ನೋಡುತ್ತಿದ್ದ. ಎಲ್ಲದರಲ್ಲೂ ನತಾಶಾಳದ್ದೇ ಸುದ್ದಿ. ಯಾಕೆ ಸೂಸೈಡ್ ಮಾಡ್ಕೊಂಡಿದ್ದಾಳೆ ಅವಳು? ತಟ್ಟೆಯನ್ನು ಟೇಬಲ್ ಮೇಲಿಟ್ಟು ಮಂಚದ ತುದಿಯಲ್ಲಿ ಬಂದು ಕುಳಿತು ಕೇಳಿದಳು. ಸೂಸೈಡ್ ಅಲ್ಲ ಅದು, ಮರ್ಡರ್ ಎಂದ ಅವ ಟಿವಿ ನೋಡುತ್ತ. What murder? ಅಚ್ಚರಿಯಿಂದ ಎಂದವಳು. ಮತ್ತೆ ಇಲ್ಲಿ ಸೂಸೈಡ್ ಅಂತ ತೋರಿಸ್ತಿದ್ದಾರೆ? ಕೇಳಿದಳು ಅವನನ್ನೇ ನೋಡುತ್ತ. ಅವರಿಗೆ ಗೊತ್ತಿಲ್ವಲ್ಲ ಅದು ಮರ್ಡರ್ ಅಂತ, ನಾಳೆ ನಾವು ಹೇಳಿದರೆ ಅದನ್ನೇ ತೋರಿಸ್ತಾರೆ ಎಂದವನ ಕಣ್ಣುಗಳು ಟಿವಿಯ ಪರದೆ ಮೇಲಿದ್ದವು. ಯಾರು ಮಾಡಿರೋದು? ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.